ಮಗ ಇಂಜಿನಿಯರ್ ಪಾಸ್ ಮಾಡ್ತಾನೆ, ಏನೋ ಜೈನೋ ಮಾಡೋಣ ಅಂತಂದ್ರೆ ಇವರು ಡಿಪ್ಲೊಮೊ ಜರ್ನಿ.
ಫ್ಲೋ ಅಲ್ಲಿ ಹೋಗ್ತಾ ಇದೀವಿ ಸರ್. ಎಲ್ಲರೂ ಏನು ಇದಾಗ್ತಿದೆ ಅದೇ ಥರನೇ ಹೋಗ್ತಾ ಇದೀವಿ. ಯಾಕೆಂದರೆ ನಮ್ಮದು ಇನ್ನು ಬಿಸ್ನೆಸ್ಗಳು ಯಾವುದು ಆಗ್ತಾ ಇಲ್ಲ, ಯಾವುದು ಹೊಸ ಸಿನಿಮಾಗಳು ಬಿಸ್ನೆಸ್ ತೊಗೊಂತಿಲ್ಲ. OTT ಆಗಲಿ ಸ್ಯಾಟಲೈಟ್ ಆಗಲಿ ಯಾವುದು ರೈಟ್ಸ್ ಹೋಗ್ತಿಲ್ಲ.
ದೃಷ್ಟಿ ತಾಕುವಷ್ಟು ಅಂದ, ಪ್ರೀತಿಲೇನೋ ಹೊಸ ಬಂಧ.
ಹೇಗಿದ್ದೀರಾ ಪ್ರಮೋದ್ ಸರ್?
ಸರ್ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿ, thank you so much.
ಅಲ್ಲ, ಇಷ್ಟು ದಿನ ನಿಮ್ಮನ್ನ ಯೂಟ್ಯೂಬ್ ಇದರಲ್ಲಿ ವೀಡಿಯೋಸಲ್ಲಿ ನೋಡ್ತಿದ್ದೆ, ಫಸ್ಟ್ ಟೈಮ್ ಎದುರುಗಡೆ ಭೇಟಿಯಾಗಿರೋದು ಖುಷಿ ಆಗ್ತಿದೆ.
ಹಾಂ, thank you so much sir.
ತುಂಬ ಮೋಟಿವೇಶನ್ ವೀಡಿಯೋಗಳು ಒಂದಷ್ಟು ಮಾಡ್ತೀರಾ ನೋಡಿ, ಒಂದಷ್ಟು ಇನ್ಸ್ಪೈರ್ ಆಗ್ತವೆ ಕೆಲವೊಂದು ವೀಡಿಯೋಸು, ತುಂಬ ಖುಷಿ ಆಗ್ತದೆ
Thank you, thank you.
ಯಾವ್ದನ ಕಾಸಿರೋ ಹುಡುಗಿ ನೋಡಿ ಮದುವೆ ಮಾಡ್ಕೊಳ್ಳೋ, ಹನಿಮೂನ್ಗೆ ಅಂತ ಮ್ಯಾಲ್ಡೀವ್ಸ್, ಸ್ವಿಟ್ಜರ್ಲ್ಯಾಂಡ್, ಥಾಯ್ಲ್ಯಾಂಡ್ಗೆ ಅಂತ ಹೋಗ.
ಸರ್. ದಿಲ್ ಖುಷ್ ಎಲ್ಲರೂ ದಿಲ್ ಖುಷ್ ಮಾಡೋಕ್ಕೋಸ್ಕರ ಈ ಸಿನಿಮಾ ಮಾಡಿದ್ವಿ ಸರ್.
ಹ್ಞೂ
ಒಂದು romantic comedy family entertainer sir, complete.
ಹ್ಞೂ
ಇಡೀ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಕುತ್ಕೊಂಡು ಆರಾಮಾಗಿ ನಗ್ನಗ್ತಾ ಆಮೇಲೆ ಎಮೋಷನ್ಸ್ ಕನೆಕ್ಟ್ ಆಗಿ ನೋಡುವಂಥ ಸಿನಿಮಾ. ಅಂದರೆ ಸುನಿ ಸರ್ ಜೊತೆ ಫಸ್ಟು ಆಪ್ರೇಷನ್ ಅಲ್ಮೇಲಮ್ಮ ಅಂತ ಒಂದು ಸಿನಿಮಾ ಅದು ವರ್ಕ್ ಮಾಡಿದೆ, ಚಮಕ್ ಅಂತ ಒಂದು ಸಿನಿಮಾ ವರ್ಕ್ ಮಾಡಿದ್ವಿ.
ಹ್ಞೂ
ಅದಾದಮೇಲೆ ಇನ್ನೊಂದು ಬೇರೆ ಸಿನಿಮಾ ಬೇರೆ ಡೈರೆಕ್ಟರ್ ಹತ್ರ ಅನಂತು ವರ್ಸಸ್ ನುಸ್ರತ್ ಅಂತ. ಅದಾದಮೇಲೆ ಸುನಿ ಸರ್ದೇ ಒಂದು ಬಜಾರ್ ಅನ್ನೋ ಒಂದು ಸಿನಿಮಾದಲ್ಲಿ ಸಾಂಗ್ ಕೂಡ ಬರೆದಿದ್ದೀನಿ, ಒಂದು ಪ್ಯಾಥೋ ಸಾಂಗ್ ಬರೆದಿದ್ದೆ.
ಹ್ಞೂ ಹ್ಞೂ
ಸೊ ಹೀಗೆ ಒಂದಷ್ಟು ಸಿನಿಮಾಗಳು ವರ್ಕ್ ಎಲ್ಲ ಮಾಡಿದ್ವಿ. ಅದಕ್ಕೆ ಮುಂಚೆ ಒಂದಷ್ಟು ಶಾರ್ಟ್ ಫಿಲಮ್ಸು, ಒಂದಷ್ಟು ಈ ಥರ ನಾಟಕ, ಈಗ ಸ್ಕೂಲ್ ಡೇಸಲ್ಲೆಲ್ಲ ನಾನು ಡ್ರಾಮಾ ಎಲ್ಲ ಡೈರೆಕ್ಷನ್ ಮಾಡ್ತಿದ್ದೆ. ಸೊ ಅವಾಗಿಂದ ನಾನು ತೆರೆ ಮುಂದೆ ಎಲ್ಲ ಹೋಗ್ತಿರ್ಲಿಲ್ಲ, ತೆರೆ ಹಿಂದೆನೇ ಇದ್ದೀನಿ ಅವಾಗಿಂದ, ಇವಾಗ್ಲೂ ತೆರೆ ಹಿಂದೆ. ಅಂದರೆ ಸಿನಿಮಾದು ಒಂದು 10-15 ವರ್ಷದಿಂದನೂ ಈ ಒಂದು ಆಸೆ ಇತ್ತು ನನಗೆ, ಈ ಥರದೊಂದು ಮಾಡಬೇಕು.
ಹ್ಞೂ
ಹೈಸ್ಕೂಲಿಂದನೇ ಸಿನಿಮಾ ಯಾಕೋ ಗೊತ್ತಿಲ್ಲ, ನಾನು ಸಿನಿಮಾ ಸ್ಕೂಲ್ ಡೇಸಲ್ಲೇ ನಾನು ಬಂಕ್ ಹಾಕ್ಬಿಟ್ಟು ಸಿನಿಮಾಗಳು ನೋಡೋದು, ಈ ಥರ ಸಿನಿಮಾ ಹುಚ್ಚು ಬಂದ್ಬಿಟ್ಟಿದೆ. ನಾಳೆ 10th exam ಇದೆ, ನಾನು ಹಿಂದಿನ ದಿನ ಹಾಲ್ ಟಿಕೆಟ್ ಎಲ್ಲ ಏನೂ ಗಮನ ಕೊಡದೆ ನಾನು ಸಿನಿಮಾಗೆ ಹೋಗಿದ್ದೀನಿ, ಆ ಥರ ಹುಚ್ಚು ಸಿನಿಮಾ. ನಾನು ಡಿಪ್ಲೊಮಾ ಇನ್ ಪ್ಯಾರಾಮೆಡಿಕಲ್. ಆಮೇಲೆ ಒಂದಷ್ಟು ನಾನು ಇದಕ್ಕೆ ಮುಂಚೆ ಒಂದು ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡ್ತಿದ್ದಿದ್ದು.
ಹಾಂ
ನಮ್ಮದೇ ಒಂದು ಮೆಡಿಕಲ್ ಶಾಪ್ ಇದೆ. ಸೊ ನಮ್ಮ ಫ್ರೆಂಡ್ ನೋಡ್ಕೊತಾ ಇದ್ದಾರೆ. ಆಮೇಲೆ ಸಿನಿಮಾ ವರ್ಕ್ ಮಾಡೋಕ್ಕಂತ, ಅಂದರೆ ಡೈರೆಕ್ಟ್ ಸಿನಿಮಾ ಹೋಗೋ ಬದಲು ವರ್ಕ್ ಮಾಡಿ ಒಂದಷ್ಟು ಕಲ್ತ್ಬಿಟ್ಟು ಆಮೇಲೆ ಸಿನಿಮಾ ಡೈರೆಕ್ಷನ್ ಮಾಡೋಣ ಅನ್ನೋ ಒಂದು ಇದರಲ್ಲಿ ವರ್ಕಿಂಗ್ ಶುರು ಮಾಡಿದ್ದು. ಅಂದರೆ ಸಿಂಪಲ್ ಒಂದು ಸ್ಟೋರಿ ಟೈಮಲ್ಲಿ ಸುನಿ ಸರ್ ಅಂದರೆ ಕಾಲಲ್ಲಿ ಟಚ್ಚಲ್ಲಿದ್ದರು, ಮೀಟ್ ಮಾಡಿರಲಿಲ್ಲ.
ಹ್ಞೂ
ಫಸ್ಟ್ ಟೈಮ್ ಇಲ್ಲಿ ಸಿಂಪಲ್ ಒಂದು ಸ್ಟೋರಿ ರಿಲೀಸ್ ಆಗಿದ್ದು 13 ಅನ್ಕೋತೀನಿ.
ಹ್ಞೂ
ಆ ಟೈಮಲ್ಲಿ ತ್ರಿವೇಣಿ ಥಿಯೇಟ್ರ್ ಹತ್ರ ಬಂದ್ಬಿಡು ಮಗ ಅಂತ ಹೇಳಿದ್ರು. ಸೊ ನಾನು ಹೋದೆ. ಸೊ ಆ ಟೈಮಲ್ಲಿ ಫಸ್ಟ್ ಮೀಟ್ ಮಾಡೋಕೆ ಹೋಗ್ತಾನೆ ಅಂತ ಬೊಕ್ಕೆ ತೊಗೊಂಡು ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಅಲ್ಲಿ ಸುತ್ತಮುತ್ತ ಎಲ್ಲಿ ಹುಡುಕರು ಬೊಕ್ಕೆನೇ ಸಿಗ್ತಿಲ್ಲ.
ಹ್ಞೂ
ಸೊ ನಾವು ಏನು ಮಾಡ್ದೆ, ಅಲ್ಲಿ ರೋಸು ಅಂದಿತ್ತು, ರೋಸ್ ಯಾರೋ ಮಾಡ್ತಾಯಿದ್ರು. ಸೊ ಅಷ್ಟರಲ್ಲಿ ಬೊಕ್ಕೆ ಸಿಕ್ಕಿಲ್ಲ, ಅಟ್ಲೀಸ್ಟ್ ರೋಸ್ ಆದರೂ ತೊಗೊಂಡು ಕೊಡೋಣ, ವಿಶ್ ಮಾಡೋಣ ಅಂತೇಳಿ ರೋಸ್ ತೊಗೊಂಡೋಗಿ ಮೀಟ್ ಮಾಡಿದ್ದು ಫಸ್ಟ್ ಟೈಮ್. ನೆಕ್ಸ್ಟ್ ಸಿನಿಮಾಗೂ ಆಲ್ರೆಡಿ ಒಂದಷ್ಟು ಜನ ಫಿಕ್ಸ್ ಆಗಿದ್ರು ಹುಡುಗರೆಲ್ಲ, ಅವರೇ ಹಳೆ ಟೀಮೇ ಕಂಟಿನ್ಯೂ ಅಂತ ಹೇಳಿದ್ರು. ಅದಾದಮೇಲೆ ನೆಕ್ಸ್ಟಿಂದ ಕಂಟಿನ್ಯೂ ಮಾಡಿದ್ದು ಆಪ್ರೇಷನ್ ಮೇಲಮ್ಮ ಇಂದ ಟಚಲ್ಲೇ ಇದ್ದು ಅವ್ರ ಹತ್ರ ಹೋಗಿ ಸೇರ್ಕೊಂಡು ಕಂಟಿನ್ಯೂ 4 ಸಿನಿಮಾ ವರ್ಕ್ ಮಾಡಿದ್ದೀನಿ.
ಅಲ್ವೇನಮ್ಮ? ಹಾಂ,
ಅದು ಅಂದರೆ ಅರ್ಧಕ್ಕೆ ನಿಂತಿರೋದು ಒಂದು 5, ಒಂದು ಸಾಂಗು ಬಜಾರಲ್ಲಿ ಒಂದು ಸಾಂಗ್ ಕೂಡ ಬರ್ತೀನಿ. ಹಿಂಗೆ ಸಣ್ಣ ಪುಟ್ಟ ಶಾರ್ಟ್ ಫಿಲಮ್ಸ್ಗಳು ತುಂಬ ಮಾಡಿದ್ದೀನಿ.
ಹ್ಞೂ
ಇನ್ನು ಮಿಕ್ಕಿದೆಲ್ಲ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ಡೆಲೀಟ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಅದು ವರ್ಕ್ ಮಾಡೋಕ್ಕೆ ಮುಂಚೆ ತೆಗೆದಿದ್ದು ಒಂದಷ್ಟು ನಮ್ಮ ಅನುಭವಗಳು.
ಓಕೆ.
ಅಂದರೆ ನಾವೇ ಪ್ರೊಡ್ಯೂಸ್ ಮಾಡ್ಕೊಂಡು ನಾವೇ ಒಂದಷ್ಟು ಮಾಡ್ಕೊಂಡಿದ್ವಿ.
ಹಾಂ.
ಈಗ ಶಾರ್ಟ್ ತೆಗಿ ಸರಿಯಾಗಿ ಬರ್ತಿರ್ಲಿಲ್ಲ, ಫೋಕಸ್ ಸರಿಯಾಗಿ ಆಗ್ತಿರ್ಲಿಲ್ಲ. ಆಮೇಲೆ ನಾವು ಶೂಟ್ ಮಾಡ್ಬೇಕಾದ್ರೆ ನಮಗೆ ಕ್ಯಾಮ್ರಾಗಳು ಅದು ಇದು ಇಷ್ಟು ಈಸಿಯಾಗಿ ಸಿಗ್ತಿರ್ಲಿಲ್ಲ ಇವಾಗ ಸಿಗೋ ಥರ.
ಹ್ಞೂ
ಒಂದು ಡಿಜಿಟಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದಷ್ಟು ಈ ಯಾವ್ದಾದ್ರು ಒಂದು 5D camera ಸಿಗಬೇಕು ಅಂದ್ರೆ ಎಲ್ಲೋ ಒಬ್ಬೊಬ್ರು ಇಡ್ತಿದ್ರು, ಬಾಡಿಗೆ ಜಾಸ್ತಿ, ನಮ್ಗೆ ತೊಗೊಂಡಾಗ ಅಫೋರ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಂಗೆ ಸಣ್ಣ ಪುಟ್ಟ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದು. ಸಿನಿಮಾ 2022 ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಈ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನಗೆ ಒಂದು ಕಾಮಿಡಿ ಸಬ್ಜೆಕ್ಟ್ ಮಾಡಿಕೊಂಡು ಪ್ರೊಡ್ಯೂಸರೆಲ್ಲ ಓಕೆ ಆಗಿತ್ತು.
ಅದಕ್ಕೆ ಮೊದಲು
ಅದೊಬ್ಬರು ಹೀರೋ ಮಾಡಬೇಕಿತ್ತು. ಸೊ ಅದು ಕಾರಣಾಂತರದಿಂದ ಕೋವಿಡ್ ಎಲ್ಲ ಬಂತು, ಪ್ರೊಡ್ಯೂಸರು ಕೋವಿಡ್ ಎಲ್ಲ ಇದೆ ಅಂತ ಅವ್ರು ಬ್ಯಾಕೌಟ್ ಆದರು. ಸೊ ಇವಾಗ ಇದಾಗಲ್ಲ, ಮುಂದೆ ನೋಡೋಣ ಅಂತ. ಸೊ ಅದಾದಮೇಲೆ ಒಂದಷ್ಟು ಆಫ್ಟರ್ ಕೋವಿಡ್ ನಿಮಗೆ ಗೊತ್ತಲ್ಲ, ಪ್ರೊಡ್ಯೂಸರ್ದು ಸ್ವಲ್ಪ ಕಷ್ಟ ಇನ್ವೆಸ್ಟ್ ಮಾಡೋದು ಅಂದರು, ಅದು ಹೊಸ ಹೊಸ ಡೈರೆಕ್ಟ್ರು ಹೊಸ ಹೀರೋ ಅಂತ ಹೇಳಿದ್ರೆ. ಸೊ ಹಂಗೆ ಒಂದಷ್ಟು ಓಡಾಡ್ತಿದ್ದಾಗ ನಾವು ರಂಜಿತ್ ಪರಿಚಯ ಆದರು.
ಹ್ಞೂ
ಸೊ ರಂಜಿತ್ ಪರಿಚಯ ಆದಾಗ ಹಿಂಗೆ ನಾವೇ ಒಂದು ಸಿನಿಮಾ ಮಾಡೋಣ, ಹಳೇದ್ಯಾಕೋ ಆಗ್ತಿಲ್ಲ ಅಂಥೇಳಿ ನಾವೇ ಶುರು ಮಾಡಿದ್ದು. ಹಿಂಗೆ ಪ್ರೊಡ್ಯೂಸರು ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಒಂದಷ್ಟು ನಮ್ಮ ಇಬ್ಬರು ಪ್ರೊಡ್ಯೂಸರ್ಸ್, ಕೋ ಪ್ರೊಡ್ಯೂಸರ್ ಇದ್ದಾರೆ, ಯತೀಶ್ ಮತ್ತು ವೇದಾಂತರ್ಷ್ ಅಂತ. ಸೊ ಇವರು ಫಸ್ಟು ಇದು ಮಾಡ್ಕೊಂಡಿದ್ದು. ಅದಾದಮೇಲೆ ಅಪ್ರೋಚ್ ಮಾಡಿದ್ವಿ ಬೇರೆಯವ್ರಿಗೆ, ಅಂದರೆ ನಮ್ಮ ರಿಲೇಟಿವೇ. ಸೊ ಅವ್ರಿಗೆ ಓಕೆ ಆಯಿತು, ಹಂಗೆ ಶುರುವಾಗಿತ್ತು. ನಾವು ದಿಲ್ಖುಷ್ ಶುರು ಮಾಡಾಗಲೂ ಅಷ್ಟೇ, ಒಂದು ಏನು ಒಂದು ಘಟನೆ ಅಂದರೆ, ನಾವು ಬ್ಯಾನರು ಎಲ್ಲ ರಿಜಿಸ್ಟರ್ ಮಾಡ್ಕೊಂಬಂದ್ವಿ, ಟೈಟ್ಲೆಲ್ಲ. ಸೊ ನಾವು ಟೈಟ್ಲ್ ಇದು ಮಾಡ್ಕೊಂಬಂದು ಆಚೆ ಬರ್ತಾನೆ ಮಾತಾಡ್ಕೊಂಬಂದು, ಒಂದು ಸಾಂಗು ಇದೆ ನಾನೇ ಬರ್ತೀನಿ, ಅಪ್ಪು ಸಾರೇ ಆಡಬೇಕು ಅಂತ ಅದೊಂದು ಅಂದ್ಕೊಂಡ್ವಿ. ನಾವೆಲ್ಲ ಮಾತಾಡ್ಕೊಂಬಂದು ನೈಟ್ದಾಯಿತು. ನೆಕ್ಸ್ಟ್ ದಿನ ಬಜರಂಗಿ 2 ಸಿನಿಮಾ ರಿಲೀಸ್ ಆಯಿತು. ಸೊ ಅಲ್ಲಿ ನೆಕ್ಸ್ಟ್ ಡೇನೆ ಅಪ್ಪು ಸರ್ ತೀರ್ಕೊಂಡಿದ್ದು.
ನೆಕ್ಸ್ಟ್ ಡೇ, ಹೌದು, 29.
ಅದೊಂದು ಇದಾಯಿತು, ಅದೊಂದು ಬೇಜಾರಾಯಿತು ಅಲ್ಲೇ ಸ್ಟಾರ್ಟಿಂಗಲ್ಲೇ. ಸೊ ಇದೇ ಸ್ಟಾರ್ಟಿಂಗ್ ಹಿಂಗಾಗೋಯ್ತಲ್ಲ, ಅದೊಂದು ಒಂಚೂರು ಬೇಜಾರಾಗಿ ಆಮೇಲೆ ಒಂದು ಸ್ವಲ್ಪ ಟೈಮ್ ತೊಗೊಂಡು ಬೇರೆ ಶುರು ಮಾಡಿದ್ದು.
ಹ್ಞೂ ಹ್ಞೂ
ನೆಕ್ಸ್ಟ್ 2012 ಮುಹೂರ್ತ ಮಾಡಿಕೊಂಡು, ಸೊ 21 ಬ್ಯಾನರೆಲ್ಲ ರಿಜಿಸ್ಟರ್ ಮಾಡಿದ್ದು. ಆ್ಯಕ್ಚುಲಿ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇದೀವಿ ಸರ್, ಎಲ್ಲರೂ ಏನು ಇದಾಗ್ತಿದೆ ಅದೇ ಥರನೇ ಹೋಗ್ತಾ ಇದೀವಿ. ಯಾಕೆಂದರೆ ನಮ್ಮದು ಇನ್ನೂ ಬಿಸ್ನೆಸ್ಗಳು ಯಾವುದೂ ಆಗ್ತಾಯಿಲ್ಲ ಈಗ. ಯಾವುದು ಹೊಸ ಸಿನಿಮಾಗಳು ಬಿಸ್ನೆಸ್ ತೊಗೊತಿಲ್ಲ, OTT ಆಗಲಿ ಸ್ಯಾಟಲೈಟ್ ಆಗಲಿ ಯಾವುದು ರೈಟ್ಸ್ ಹೋಗ್ತಿಲ್ಲ.
ಹ್ಞೂ
ಥಿಯೇಟ್ರಿಗೆ ಬನ್ನಿ, ಆಮೇಲೆ ನಾವು ನೋಡ್ಬಿಟ್ಟು ಡಿಸೈಡ್ ಮಾಡ್ತೀವಿ ಅಂತಲೇ ಹೋಗ್ತಾ ಇರೋದು.
ಹ್ಞೂ
ಸೊ ಏನಿದೆ ಒಂದು ಕಾನ್ಫಿಡೆಂಟ್ ಆಗಿದ್ದೀವಿ, ಒಳ್ಳೆ ಸಿನಿಮಾ ಜನ ತೊಗೊತಾರೆ ಅಂತ. ಸೊ ಇದ್ರ ಮೇಲೆ ರಿಲೀಸ್ ಮಾಡೋಕ್ಕೆ ಬಂದಿದ್ದೀವಿ ಸರ್.
ಓಕೆ.
22ನೇ ತಾರೀಕು ರಿಲೀಸ್ ಆಗ್ತಾಯಿದೆ.
ಹ್ಞೂ
ಅದಾದಮೇಲೆ ಜನನೇ ಹೇಳಿ ಡಿಸೈಡ್.
22 is the exam, result date ಅದು.
ಹೌದು, ಎಕ್ಸಾಮ್ ಆಗಿದೆ.
ಎಕ್ಸಾಮ್ ಬರ್ದ್ಬಿಟ್ಟಿದ್ದೀರಾ?